Hello friends, welcome to Flavours of Karnataka. ಇವತ್ತಿನ ವಿಡಿಯೋದಲ್ಲಿ ಸಣ್ಣ ಪುಟ್ಟ ಟಿಫನ್ ಸೆಂಟರ್ಗಳಲ್ಲಿ ನಾವು ರೋಡ್ ಸೈಡ್ಗಳಲ್ಲಿ ಇಡ್ಲಿನ ತಿಂತೀವಲ್ಲ, ಎಷ್ಟು ಸಾಫ್ಟ್ ಆಗಿರುತ್ತೆ ಅಲ್ವಾ? ಅವರು ಯಾವೆಲ್ಲ ಟಿಪ್ಸ್ನೊಂದಿಗೆ ಇಡ್ಲಿ ಬ್ಯಾಟರ್ನ ತಯಾರು ಮಾಡ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಒಂದು ಕಪ್ಪಷ್ಟು ಉದ್ದಿನ ಬೇಳೆನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಅಷ್ಟು ಮೆಂತ್ಯ ಕಾಳನ್ನ ಸೇರ್ಸ್ಕೊತಾ ಇದ್ದೀನಿ. ಉದ್ದಿನ ಬೇಳೆ ಇದೇ ರೀತಿ ಸ್ಪ್ಲಿಟ್ ಇಲ್ಲದೆ ಇರೋಂಥದ್ದಾದ್ರೆ ತುಂಬಾ ಚೆನ್ನಾಗಿ ಇಡ್ಲಿ ಬರುತ್ತೆ. ನೋಡಿ, ಇವಾಗ ಇದು ನೆನೆಯುವಷ್ಟು ನೀರ್ ಸೇರಿಸಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೆಕ್ಸ್ಟ್ ಮೂರು ಕಪ್ಪು ಅಕ್ಕಿನ ತಗೋತಾ ಇದ್ದೀನಿ. ರೇಷನ್ ಅಕ್ಕಿನ ಬಳಸ್ಕೊತಾ ಇದ್ದೀನಿ. ಇಲ್ಲಿ ಇಡ್ಲಿ ಅಕ್ಕಿ ಆಗಿರ್ಬೋದು, ಯಾವುದೇ ಬೇರೆ ರೀತಿ ರೈಸ್ನ ಯೂಸ್ ಮಾಡ್ತಾ ಇಲ್ಲ. ಮೂರು ಕಪ್ ಅಷ್ಟು ರೇಷನ್ ಅಕ್ಕಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ನೀರಾಕಿ ವಾಶ್ ಮಾಡ್ಕೊಂಡು ನಾನು ಎತ್ತಿಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಅಕ್ಕಿ ನೆನೆಯುವಷ್ಟು ನೀರ್ನ ಸೇರಿಸ್ಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಆರರಿಂದ ಏಳು ಗಂಟೆವರೆಗೂ ನೆನೆಲಿಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಉದ್ದಿನ ಬೇಳೆ ಕೂಡ ನೆಂದಿದೆ, ಅಕ್ಕಿ ಕೂಡ ಚೆನ್ನಾಗಿ ನೆಂದಿದೆ. ಫಸ್ಟ್ ಉದ್ದಿನ ಬೇಳೆನ ನಾವು ರುಬ್ಕೋಬೇಕಾಗುತ್ತೆ. ನೈಸಾಗೆ ನುಣ್ಣಗೆ ರುಬ್ಬೇಕು. ಯಾವುದೇ ರೀತಿ ಗ್ರೈಂಡರ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಮಿಕ್ಸಿನಲ್ಲೇ ತುಂಬಾ ಸಾಫ್ಟ್ ಆಗಿ ಈ ರೀತಿ ನೈಸ್ ಆಗೋವರೆಗೂ ರುಬ್ಕೋಬೇಕಾಗುತ್ತೆ. ನೋಡಿ, ಇವಾಗ ಎಷ್ಟು ನೈಸ್ ಆಗಿದೆ ಅಲ್ವಾ? ಈ ರೀತಿ ರುಬ್ಕೋಬೇಕಾಗುತ್ತೆ ಉದ್ದಿನ ಬೇಳೆನ. ಫಸ್ಟ್ ಎಲ್ಲ ಸೇರಿಸಿ ಮಿಕ್ಸ್ ಮಾಡಬಾರ್ದು, ಒಂದೇ ಸಲ ಸಪ್ರೇಟ್ ಆಗಿ ಉದ್ದಿನ ಬೇಳೆನ ನೆನೆಸ್ಕೋಬೇಕು. ಈಗ ಉದ್ದಿನ ಬೇಳೆ ನೆನೆಸಿದ್ದಾದ್ಮೇಲೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಅಕ್ಕಿನ ಕೂಡ ರುಬ್ಕೋತಾ ಇದ್ದೀನಿ. ಅಕ್ಕಿನ ತುಂಬಾ ನೈಸಾಗಿ ರುಬ್ಬೋದಕ್ಕಿಂತ ಸ್ವಲ್ಪ ರವೆ ತರ ಇದ್ರೆ ಸಾಕಾಗುತ್ತೆ. ಈಗ ಇದನ್ನು ಕೂಡ ರುಬ್ಕೊಂಡಿದ್ದಾಯ್ತು. ಇದಕ್ಕೆ ಸೀಕ್ರೆಟ್ ಪದಾರ್ಥ ಏನಂತಂದ್ರೆ ರೈಸು. ನಾವು ಚಿಕ್ಕ ಪುಟ್ಟ ಹೋಟೆಲ್ಗಳಲ್ಲಿ ಉದ್ದಿನ ಬೇಳೆ, ಅವಲಕ್ಕಿ ಜಾಸ್ತಿ ಉಪಯೋಗಿಸೋದ್ಕಿಂತ ರೈಸ್ನ ಜಾಸ್ತಿ ಉಪಯೋಗಿಸ್ತಾರೆ. ಇವಾಗ ನಾವು ಉಳ್ದಿರೋ ಅಂತ ಒಂದು ಕಪ್ ರೈಸ್ನ ಸೇರ್ಸ್ಕೊಂಡು ನಾನು ಇನ್ನೂ ಸ್ವಲ್ಪ ಅಕ್ಕಿನ ಸೇರ್ಸ್ಕೊಂಡು ರುಬ್ತಾ ಇದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ, ಇದು ಕೂಡ ಮೇನ್ ಟಿಪ್ಸ್ ಅಂತಾನೆ ಹೇಳ್ಬೋದು. ನೋಡಿ, ಇವಾಗ ನಾವು ರಾತ್ರಿನೇ ಉಪ್ಪನ್ನ ಸೇರಿಸ್ಬಿಟ್ಟು ಈ ರೀತಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಬೇಕು. ಎಷ್ಟು ಮಿಕ್ಸ್ ಮಾಡ್ಬೇಕಂದ್ರೆ ಒಂದು ಐದರಿಂದ ಹತ್ತು ನಿಮಿಷನಾದ್ರೂ ಈ ರೀತಿ ಬ್ಯಾಟರ್ನ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ತುಂಬಾ ಬೇಗನೆ ನೆನೆಯುತ್ತೆ, ಹಾಗೆ ತುಂಬಾ ಸಾಫ್ಟ್ ಆಗಿ ಬರುತ್ತೆ ಇಡ್ಲಿ. ನಾನಿಲ್ಲಿ ಸೋಡಾ ಆಗ್ಲಿ, ಈನೋ ಆಗ್ಲಿ, ಈಸ್ಟ್ ಆಗ್ಲಿ ಯಾವುದನ್ನು ಬಳಸಿಲ್ಲ. ನೋಡಿ, ಇವಾಗ ಬೆಳಕಾಗಿದೆ. ಒಂದು ಎಂಟರಿಂದ ಹತ್ತು ಅವರ್ ನಾನು ನೆನೆಲಿಕ್ಕೆ ಇಟ್ಟಿದ್ದೆ, ನೀವು ನೋಡ್ತಾ ಇರ್ಬೋದು. ಇಡ್ಲಿ ಬ್ಯಾಟರು ಮೂರು ಪಟ್ಟಷ್ಟು ಸಾಫ್ಟ್ ಆಗಿ ಉಬ್ಬಿ ಬಂದಿದೆ. ಇದ್ರಿಂದ ನೀವು ಗರಿ ಗರಿಯಾದಂತ ದೋಸೆನಾದ್ರೂ ಮಾಡ್ಕೋಬಹುದು, ಸಾಫ್ಟ್ ಆಗಿರುವಂತ ಮಲ್ಲಿಗೆ ಇಡ್ಲಿನಾದ್ರೂ ಮಾಡ್ಕೋಬಹುದು. ಈ ರೀತಿ ಸೋಡಾ, ಈನೋ, is to ಹಾಗೆ ಅವಲಕ್ಕಿ ಯಾವುದನ್ನು ಬಳಸದೆ ಚಿಕ್ಕ ಪುಟ್ಟ ಟಿಫನ್ ಸೆಂಟರ್ಗಳಲ್ಲಿ ಯಾವ ರೀತಿ ಇಡ್ಲಿನ ತಯಾರಿಸ್ತಾರೋ ಅದೇ ರೀತಿ ನೀವು ಕೂಡ ಸಾಫ್ಟ್ ಆದ ಇಡ್ಲಿನ ಮನೆಯಲ್ಲೇ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank.